ನಾನು ಆಡಿದ ಮಾತು ಮೂರ್ನಾಲ್ಕು ತಿಂಗಳ ಹಿಂದೆ ಆಡಿದ ನಟ್ಟು ಬೋಲ್ಟು ಟೈಟು ನಾನು ಮಾಡ್ದೇ ನಂಗೆ ಕೆಟ್ಟ ಹೆಸರು ಬರ್ತಾ ಇದೆ. ಡಿ ಕೆ ಶಿವಕುಮಾರ್ಗೆ ಅರ್ಥ ಆಗಿ ಅವ್ರ ಎಂಟೈರ್ ಪಿ ಆರ್ ಮಿಷನರಿ, ಅವ್ರ ಎಂಟೈರ್ ಮೀಡಿಯಾ ಅಡ್ವೈಸರ್ಸ್, ಅವ್ರಿಗಿರ್ತಕ್ಕಂಥ ಎಲ್ಲ ಶಕ್ತಿ ಮೀರಿ ಅವರೇ ಮಾಧ್ಯಮದ ಮುಂದೆ ಬಂದು ಓಪನ್ ಮಾಡಿಸಿ ಹದಿನೈದು ದಿನ ಅವ್ರಿಗೆ ಅವಕಾಶ ಕೊಡಿ, ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿ ಮಾಡಿದ್ದಾರೆ. ಆದರೆ ಇದ್ರ ಹಿಂದೆ ಇರ್ತಕ್ಕಂಥ ಷಡ್ಯಂತ್ರ ಏನಿದೆಯಲ್ಲ, ಅದು ನೇರ ನೇರ ಬೀಳಬೇಕಾಗಿರೋದು ಮಾಲಿನ್ಯ ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು. ಅದಕ್ಕೆ ಕುಮ್ಮಕ್ಕ ಕೊಟ್ಟಿರ್ತಕ್ಕಂಥವ್ರು ಒಂದಷ್ಟು ಪೇಡ್ ಏನು ಹೇಳ್ತೀವಿ ರೋಲ್ ಕಾಲ್ ಮಾಡುವ ಡೂಪ್ಲಿಕೇಟ್ ಕನ್ನಡ ಹೋರಾಟಗಾರರು. ಅವರ ಕುಮ್ಮಕ್ಕಿನಿಂದ ಈ ವಿಷಯ ಇದು ಆಚೆ ಜಾಸ್ತಿ ಆಗಿರೋದು. ಪ್ರತಿ ಸಲ ಬಿಗ್ ಬಾಸ್ ನಡಿಬೇಕಾದ್ರೆ ಈ ರೋಲ್ ಕಾಲ್ ಮಾಡುವ, ಕನ್ನಡ ಬಾವುಟ ಹಾಕುವ, ಕನ್ನಡದ ಅಚ್ಚು ಹಾಕುವ, ಕನ್ನಡದ ಅನೇಕ ವಿಷಯಗಳನ್ನ ಇಟ್ಕೊಂಡು ಬೇಕು ಬೇಕಂತ ರೋಲ್ ಕಾಲ್ ಮಾಡುವವರಿಂದನೇ ಹೆಚ್ಚಾಗಿ ತೊಂದರೆ ಆಗ್ತಾ ಇರೋದು.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.